Kannada advisor ನ ಲೇಟೆಸ್ಟ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕರ್ನಾಟಕ ಸರ್ಕಾರ ಇವಾಗ ಏನು ನಗರ ಪ್ರದೇಶಗಳಲ್ಲಿ ಹಾಗೆಯೇ ಪಟ್ಟಣ ಪ್ರದೇಶಗಳಲ್ಲಿ ಮೊಬೈಲ್ ಕ್ಯಾಂಟೀನನ್ನು ನಡೆಸ್ತಾರಲ್ಲ, ಫುಡ್ಡು ಸರ್ವಿಸ್ ನೀಡ್ತಾರಲ್ಲ, ಅಂಥವ್ರಿಗೆ ಒಂದು ಗುಡ್ ನ್ಯೂಸನ್ನು ನೀಡಿದೆ. ಹಾಗೆಯೇ ಮುಂದೆ ನಾನು ಮೊಬೈಲ್ ಕ್ಯಾಂಟೀನ್ ನಡೆಸಬೇಕು, ಫುಡ್ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಅವ್ರಿಗೆ ಬಹುದೊಡ್ಡ ಗುಡ್ ನ್ಯೂಸನ್ನು ನೀಡಿರುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಅಡಿನಲ್ಲಿ ಒಂದು ಕಾರ್ಯನಿರ್ವಹಿಸುವಂತಹ ಹಲವಾರು ನಿಗಮ ನಿಯಮಿತಗಳ ಮೂಲಕ ಈ ಒಂದು ಮೊಬೈಲ್ ಕ್ಯಾಂಟೀನ್ ನಡೆಸುವಂತಹ ಫುಡ್ ಬಿಸ್ನೆಸ್ ಮಾಡುವಂತಹ ಜನರಿಗೆ ತುಂಬ ತುಂಬ ಒಳ್ಳೆಯ ಗುಡ್ ನ್ಯೂಸನ್ನು ನೀಡಿದೆ. ಅದೇನು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ಈ ವಿಡಿಯೋನ ತಪ್ಪದೇ ನೀವು ನೋಡಲೇಬೇಕು. 3 ಲಕ್ಷವರೆಗೆ ನಿಮಗೆ ಒಂದು ಬೆನಿಫಿಟ್ಸು ಸಿಗ್ತೈತೆ ಎಲ್ರಿಗೂ ಸಹ. ಆದ್ದರಿಂದ ಈ ವಿಡಿಯೋನ ಕೊನೆವರೆಗೂ ನೋಡಿ, ಅದೇನು ಅಂತೇಳಿ. ಈಗ ಮೇಯ್ನು ವಿಷಯಕ್ಕೆ ಬರೋದಾದರೆ, ಮೊಬೈಲ್ ಕ್ಯಾಂಟೀನ್ ನಡೆಸಬೇಕು, ಫುಡ್ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಮೊದಲನೇದಾಗಿ ಕರ್ನಾಟಕ ಸರ್ಕಾರದ ನಿಗಮಗಳ ಪೈಕಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಹಾಗೆಯೇ ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ, ಹಾಗೆಯೇ ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ, ಹಾಗೆಯೇ ಕರ್ನಾಟಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ. ಈ ಎಲ್ಲ ನಿಗಮಗಳ ಮೂಲಕವನ್ನು ಸಹ ಆಯಾ ನಿಗಮಕ್ಕೆ ಸಂಬಂಧಪಟ್ಟಂತಹ ಜಾತಿಗಳು, ಪ್ರವರ್ಗಗಳ ಅಭ್ಯರ್ಥಿಗಳು ಮೊಬೈಲ್ ಕ್ಯಾಂಟೀನ್ ನಡೆಸಬೇಕು, ನಾನು ಫುಡ್ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ 3 ಲಕ್ಷದವರೆಗೆ ಸಹಾಯಧನವನ್ನು ನೀಡ್ತಿದೆ. ಅದು ಯಾವುದ್ರ ಮೂಲಕ ಅಂತ ಹೇಳಿದ್ರೆ, ಆಹಾರ ವಾಹಿನಿ, Ahara Kiosk ಯೋಜನೆಯ ಅಡಿನಲ್ಲಿ ಈ ನಿಗಮಗಳ ಇನ್ನೂ ಹಲವಾರು ಏನೇನು ನಿಗಮಗಳಿದಾವೋ, ಈಗ ಲಿಂಗಾಯತ ಸಮುದಾಯ ಇರ್ಬೋದು, ಹಾಗೆಯೇ ಈಗ ಮರಾಠ ಹೇಳಿದೆ ನಾನು, ಹಾಗೆಯೇ ಕುರುಬ ಸಮುದಾಯ ಇರ್ಬೋದು, ಹಾಗೆಯೇ ಈ ರೀತಿ ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಒಂದು ನಿಗಮ ಆಗಿರ್ಬೋದು. ಈ ಎಲ್ಲ ನಿಗಮಗಳ ಮೂಲಕನೂ ಸಹ ಜನರಿಗೆ ಫುಡ್ ಬಿಸ್ನೆಸ್ ಮಾಡೋರಿಗೆ ಈ ಒಂದು ಆಹಾರ ವಾಹಿನಿ, Ahara Kiosk ಯೋಜನೆ ಮೂಲಕ 3 ಲಕ್ಷದವರೆಗೆ ಒಂದು ಸಹಾಯಧನವನ್ನು ನೀಡುತ್ತೆ. ಆ ಯೋಜನೆ ಅಡಿನಲ್ಲಿ ಸ್ಥಳಾಂತರಿಸಬಹುದಾದ ತಿಂಡಿ ಮಳಿಗೆಗಳನ್ನು, ಅಂದರೆ ಮೊಬೈಲ್ ಕ್ಯಾಂಟೀನ್ಗಳನ್ನು, 4 ಚಕ್ರಗಳ EV goods ವಾಹನಗಳನ್ನು ಅಗತ್ಯಕ್ಕೆ ತಕ್ಕಂತೆ ನೀವು ನವೀಕರಿಸ್ಕೊಂಡು ಈ ಒಂದು ಫುಡ್ ಬಿಸ್ನೆಸ್ನ ಮಾಡೋದಕ್ಕೆ 3 ಲಕ್ಷಗಳವರೆಗೆ ಸಹಾಯಧನವನ್ನು ಬಿಡುಗಡೆ ಮಾಡ್ತವೆ ಈ ಒಂದು ನಿಗಮಗಳು.
ຮ້ານເຈົ້ານີ້ຊື່ ຮ້ານຫຍັງ
ಆದ್ದರಿಂದ ಈ ಒಂದು ನಿಗಮಗಳಡಿನಲ್ಲಿ ನೀವು 3 ಲಕ್ಷವರೆಗೆ ಸರ್ಕಾರದ ವತಿಯಿಂದ ಸಹಾಯಧನವನ್ನು ಪಡ್ಕೊಂಡು ಇನ್ನೂ ಹೆಚ್ಚಿಗೆ ವೆಚ್ಚವಾದರೆ ಅದನ್ನು ಒಂದು ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡ್ಕೊಂಡು ನೀವು ಫುಡ್ ಬಿಸ್ನೆಸ್ನ ಮಾಡ್ಬೋದು.
ເອື້ອຍແຫຼ ມີ ນາ ຮ້ານແລກຢູ່ ຫຍັງ? ທະນາຄາ
ಸೊ ನಗರ ಪ್ರದೇಶ ಹಾಗೆಯೇ ವಿಧಾನಸಭಾ ಕ್ಷೇತ್ರಗಳ ಅಡಿನಲ್ಲಿ, ಪಟ್ಟಣ ಪ್ರದೇಶಗಳ ಅಡಿನಲ್ಲಿ ಈ ಒಂದು ಸೌಲಭ್ಯನ ಪಡಿಬೋದಾಗಿದೆ. ಹಳ್ಳೀಲಿ ಮಾಡ್ತೀನಿ ಅನ್ನೋರಿಗೆ ಇದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು ಈ ಒಂದು ಬಿಸ್ನೆಸ್ಗೆ ನೀವು 3 ಲಕ್ಷಗಳ ಸಹಾಯಧನ ಪಡ್ಕೊಳ್ಳಿಕ್ಕೆ. ಸೊ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆಗಳೇನು ಅಂತ ಹೇಳಿದ್ರೆ, ಆಯಾ ನಿಗಮಗಳ ಅಡಿನಲ್ಲಿ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ನೀವು, ಜನರು ನೀವು ಕುಟುಂಬದ ನಿಮ್ಮ ವಾರ್ಷಿಕ ವರಮಾನ, ವಾರ್ಷಿಕ ಆದಾಯ 3 ಲಕ್ಷಗಳ ಒಳಗಿರಬೇಕು ಅಂತ ಹೇಳಿದೆ. ಹಾಗೆಯೇ ನೀವು ಅರ್ಜಿ ಸಲ್ಲಿಸೋರಿಗೆ 21 ವರ್ಷದಿಂದ 45 ವರ್ಷದ ಒಳಗಿರಬೇಕು ಅಂತ ಹೇಳಿ ಒಂದು ಗರಿಷ್ಠ ವಯೋಮಿತಿನ ನಿಗದಿ ಮಾಡಿರುವಂಥದ್ದು. ಸೊ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಾದರೆ ಹಿಂದುಳಿದ ವರ್ಗಗಳ ಪ್ರವರ್ಗ 1, 2A, 3A, 3Bನಲ್ಲಿ ಬರುವಂತಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಸೇವಾ ಸಿಂಧು ಪೋರ್ಟಲ್ http://sevasindhu.karnataka.gov.in ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ನೀವು ಗ್ರಾಮ 1, ಬೆಂಗಳೂರು 1 ಅಥವಾ ಕರ್ನಾಟಕ 1 ಸೇವಾ ಕೇಂದ್ರಗಳಲ್ಲಿ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಸೊ ಹಾಗೆಯೇ ಆಯಾ ನಿಗಮದ ಅಧಿಕೃತ ವೆಬ್ಸೈಟ್ನಲ್ಲೂ ಸಹ ನೀವು ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೋಬೋದಾಗಿರುತ್ತೆ. ಸೊ ಇವಾಗ ಡಿ ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ನಿಗಮದ ಅಡಿನಲ್ಲಿ ಪ್ರವರ್ಗ 1, 2A, 2B, 3Aನವರು, ಹಾಗೆಯೇ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಾದರೆ ನೀವು ತುಂಬ ಒಂದು ಸಮುದಾಯದವರಿದ್ದಾರೆ. ಅದರಲ್ಲಿ ವರ್ಗ 3Aನಿಂದ ತಗೊಳ್ಳೋದಾದರೆ ಒಕ್ಕಲಿಗ, ಸರ್ಪ ಒಕ್ಕಲಿಗ, ಹಳ್ಳಿಕಾರ್ ಒಕ್ಕಲಿಗ, ನಾಮಧಾರಿ ಒಕ್ಕಲಿಗ, ಗಂಗಾಡ್ಕರ್ ಒಕ್ಕಲಿಗ, ದಾಸ್ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ, ಈ ರೀತಿ ತುಂಬ ಹಲವು ಗೌಡ ಸಮುದಾಯಗಳಿಗೆ ಸಂಬಂಧಪಟ್ಟಂತಹ ರೆಡ್ಡಿ ಗೌಡರ್, ನಾಮಧಾರಿ ಗೌಡರ್, ಉಪ್ಪಿನ ಕೊಳಗ, ಉತ್ತಮ ಕೊಳಗ, ಹೀಗೆ ಎಲ್ಲರೂ ಬರ್ತಾರೆ. ಹಾಗೆಯೇ ಅಲೆಮಾರಿ, ಅರೆ ಅಲೆಮಾರಿ ಬಂದು ಅಲ್ಲೂ ಸಹ ತುಂಬ ಒಂದು 20ಕ್ಕೂ 30ಕ್ಕೂ ಹೆಚ್ಚು ಸಮುದಾಯದವರು ಬರ್ತಾರೆ. ಇವರೆಲ್ಲ ಅರ್ಜಿ ಸಲ್ಲಿಸ್ಬೋದು. ಸೊ ಇಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಮಾರ್ಚ್ 4 ಆಗಿದೆ. ಒಕ್ಕಲಿಗರ ಸಮುದಾಯ ಅಭಿವೃದ್ಧಿ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಾದರೆ ನಿಮಗೆ ಮಾರ್ಚ್ 6 ಕೊನೆ ದಿನಾಂಕವಾಗಿದೆ. ಹಾಗೆಯೇ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಾದರೆ ನಿಮಗೆ ಮಾರ್ಚ್ 5 ಕೊನೆ ದಿನವಾಗಿರುತ್ತೆ.
บ่ สกล เศรษฐี
ಹಾಗೆಯೇ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಡಿನಲ್ಲಿ ಅರ್ಜಿ ಸಲ್ಲಿಸೋದಾದರೆ ನಿಮಗೆ ಮಾರ್ಚ್ 6 ಕೊನೆ ದಿನವಾಗಿರುತ್ತೆ.
อาหาร การกินก็ คือ จั่ง อุบลนี่ล่ะ
ಸೊ ಇನ್ನೊಂದು ಬಹುಮುಖ್ಯವಾಗಿ ನೀವು ನೆನ್ಪಿಟ್ಕೋಬೇಕಂತ ಒಂದು ವಿಷಯ ಏನಂದರೆ, ಒಂದು ಬಾರಿ ಈಗ ಆಲ್ರೆಡಿ ಯಾವುದಾದ್ರೂ ಯೋಜನೆಯಲ್ಲಿ ಪ್ರಯೋಜನವನ್ನು ಪಡ್ಕೊಂಡಿದ್ರೆ ಈ ನಿಗಮಗಳ ಅಡಿನಲ್ಲಿ ಅವರು ಮತ್ತೊಮ್ಮೆ ಆ ಕುಟುಂಬದವರು ಮತ್ತೊಮ್ಮೆ ಸೌಲಭ್ಯ ಕೋರಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರೋದಿಲ್ಲ.
อันนี้เป็น แคบหมู แคบงัว ไอ้มันเขาเฮ็ด มาจากไส นี่หมายถึงว่า ไอ้เขา ผลิตเนี่ย บ่อยู่ นำแถวนี้ บ่ อ๋อ
ಅರ್ಜಿ ಸಲ್ಲಿಸುವಾಗ ಅರ್ಜಿದಾರರು ಆಧಾರ್ ಜೋಡಣೆಯಾದ ಚಾಲ್ತಿಯಲ್ಲಿರುವ ಬ್ಯಾಂಕ್ ಖಾತೆ ಹೊಂದಿರಬೇಕು. ಆಧಾರ್ ಕಾರ್ಡ್ನಲ್ಲಿರುವಂತೆ ಅರ್ಜಿದಾರರ ಹೆಸರು, ಶ್ರೀ, ಶ್ರೀಮತಿ, ಕುಮಾರಿ ಮುಂತಾದ ಮಾಹಿತಿಗಳೆಲ್ಲವೂ ಕರೆಕ್ಟಾಗಿರಬೇಕು. ಇತರೆ ದಾಖಲಾತಿಗಳಾದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಪಾಸ್ಬುಕ್ಕದಲ್ಲಿಯೂ ಹೆಸರುಗಳು ಹೊಂದಾಣಿಕೆಯಾಗಬೇಕು. ಸೊ ಇದಿಷ್ಟು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. 3 ಲಕ್ಷವರೆಗೆ ನಿಮಗೆ ನಿಗಮ ನಿಮಗೆ ಸಹಾಯಧನವನ್ನು ನೀಡುತ್ತೆ, ಅಂದರೆ ಫ್ರೀಯಾಗಿ ನಿಗಮ ಸಹಾಯಧನ ನೀಡೋದು. ಇನ್ನು ಹೆಚ್ಚಿಗೆ ನಿಮಗೆ ವೆಚ್ಚವಾಗ್ತಿದೆ ಮೊಬೈಲ್ ಕ್ಯಾಂಟೀನ ತೆರೀಲಿಕ್ಕೆ ಅಂತಂದರೆ, ನೀವು ಬ್ಯಾಂಕು, ಹಣಕಾಸು ಸಂಸ್ಥೆಗಳಿಂದ ಈ ಒಂದು ಅರ್ಜಿ ಆಧಾರದ ಮೇಲೆ ನಿಮಗೆ ಈ ಒಂದು ಸಹಾಯಧನ ಅಪ್ರೂವ್ ಆದಮೇಲೆ ನೀವು ಹೆಚ್ಚಿನ ಹಣವನ್ನು ಅಲ್ಲಿ ಸಾಲ ಪಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ನೀವು ಸಹ ಫುಡ್ ಬಿಸ್ನೆಸ್ ಮಾಡಬೇಕು, ಮೊಬೈಲ್ ಕ್ಯಾಂಟೀನ್ ತೆರಿಬೇಕು ಅಂದರೆ ಈ ಒಂದು ಸದಾವಕಾಶವನ್ನು ಈಗಲೇ ಪಡ್ಕೊಳ್ಳಿ. ನೀವು ಯಾವ ಸಮುದಾಯಕ್ಕೆ ಸೇರಿದ್ದೀರೋ ಆ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಕರ್ನಾಟಕ ಸರ್ಕಾರದಡಿಯ ಅಭಿವೃದ್ಧಿ ನಿಗಮಗಳ ಅಡಿನಲ್ಲಿ ಒಂದು ವೆಬ್ಸೈಟ್ಗಳಿಗೆ ಈಗಲೇ ಭೇಟಿ ನೀಡಿ, ನೀವು ಸಹ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನಮ್ಮ ವಿಡಿಯೋಗೆ ತಿಳಿಸ್ಬೋದು. ಧನ್ಯವಾದಗಳು. ಬಾಯ್ ಬಾಯ್.